ಅಕ್ಟೋಬರ್ ಎಂಟರಂದು ದಾಂಡೇಲಿಯ ರೋಟರಿ ಶಾಲೆಯಲ್ಲಿ ಬೃಹತ್ ಉದ್ಯೋಗ ಮೇಳ. ದಾಂಡೇಲಿ ನಗರದ ಸಾಫ್ಟೆಕ್ ಶಿಕ್ಷಣ ಸಂಸ್ಥೆ, ರೋಟರಿ ಕ್ಲಬ್ ಮತ್ತು ಲಯನ್ಸ್ ಕ್ಲಬ್ ಇವುಗಳ ಸಂಯುಕ್ತ ಆಶ್ರಯದಡಿ ಪ್ರತಿಷ್ಠಿತ ಕಂಪನಿಗಳ ಸಹಯೋಗದಲ್ಲಿ ಇದೇ ಬರುವ ಅಕ್ಟೋಬರ್ ಎಂಟರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ದಾಂಡೇಲಿಯ ರೋಟರಿ ಶಾಲೆಯಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದೆ ಎಂದು ಲಯನ್ಸ್ ಕ್ಲಬ್ಬಿನ ವಿಭಾಗೀಯ ಅಧ್ಯಕ್ಷರು ಹಾಗೂ ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಸೈಯದ್ ಇಸ್ಮಾಯಿಲ್ ತಂಗಳವರು ಹೇಳಿದರು. ಅವರು ಇಂದು ಶನಿವಾರ ಸಂಜೆ ಆರು ಗಂಟೆಗೆ ದಾಂಡೇಲಿ ನಗರದಲ್ಲಿ ಉದ್ಯೋಗ ಮೇಳದ ಕುರಿತಂತೆ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಏಳನೇ ತರಗತಿಯಿಂದ ಉನ್ನತ ಶಿಕ್ಷಣದವರೆಗೆ ಶಿಕ್ಷಣವನ್ನು ಪಡೆದು ನಿರುದ್ಯೋಗಿಗಳಾಗಿರುವ ಯುವ ಜನತೆ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸುವಂತೆ ಕರೆ ನೀಡಿದರು. ಉದ್ಯೋಗ ಮೇಳದಲ್ಲಿ ಬಾಷ್ ಸೇರಿದಂತೆ ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸಲಿದೆ. ಉದ್ಯೋಗ ಮೇಳದಲ್ಲಿ ಭಾಗವಹಿಸುವ ಅಭ್ಯರ್ಥಿಗಳಿಗೆ ಈ ಬಗ್ಗೆ ಅಕ್ಟೋಬರ್ ಆರರಂದು ಸಂದರ್ಶನದ ಪೂರ್ವ ಸಿದ್ಧತೆಯ ಕುರಿತಂತೆ ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯ ಸಭಾಭವನದಲ್ಲಿ ಮಾಹಿತಿಯನ್ನು ನೀಡಲಾಗುವುದು. ನಿರುದ್ಯೋಗಿ ಯುವ ಜನತೆ ಈ ಉದ್ಯೋಗ ಮೇಳದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ವಿನಂತಿಸಿದರು. ಉದ್ಯೋಗ ಮೇಳದಲ್ಲಿ ಭಾಗವಹಿಸುವ ಅಭ್ಯರ್ಥಿಗಳು ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯಲ್ಲಿ ಹೆಸರನ್ನು ನೋಂದಾಯಿಸುವಂತೆ ಕೋರಿದರು. ದಾಂಡೇಲಿ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ರಾಹುಲ್ ಬಾವಾಜಿ, ಲಯನ್ಸ್ ಕ್ಲಬ್ಬಿನ ಹಿರಿಯರಾದ ಯುಎಸ್ ಪಾಟೀಲ್, ರೋಟರಿ ಕ್ಲಬ್ಬಿನ ಪ್ರಧಾನ ಕಾರ್ಯದರ್ಶಿ ಅಶುತೋಷ್ ಕುಮಾರ್ ರಾಯ್, ಈನಾಡು ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ರಿಯಾಜ್ ಬಾಬು ಸೈಯದ್, ರೋಟರಿ ಕ್ಲಬ್ಬಿನ ಹಿರಿಯರಾದ ಎಸ್ ಜಿ ಬಿರಾದರ್ ಅವರು ಮಾತನಾಡಿ, ಉದ್ಯೋಗ ಮೇಳವು ಅತ್ಯುತ್ತಮವಾದ ಕಾರ್ಯಕ್ರಮವಾಗಿದೆ. ಉದ್ಯೋಗಕ್ಕಾಗಿ ಅಲ್ಲಿ ಇಲ್ಲಿ ಅಲೆದಾಡುವ ಬದಲು ಈ ಮೇಳದಲ್ಲಿ ಭಾಗವಹಿಸುವಂತೆ ವಿನಂತಿಸಿದರು.
ಇದರಲ್ಲಿ ಆ, ಮಂಗಳವಾರ ದಿನಾಂಕ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಈ ಒಂದು ಸಂದರ್ಶನ ಪ್ರಾರಂಭವಾಗ್ತದೆ. ಸಂದರ್ಶನದ ಸ್ಥಳ ರೋಟರಿ ಶಾಲೆ, ದಾಂಡೇಲಿಯ J M F C court ಹಿಂಭಾಗ ಇರುತ್ತದೆ. ಹಾಗೂ ಈ ಒಂದು ಉದ್ಯೋಗ ಮೇಳದಲ್ಲಿ ಪ್ರತಿಷ್ಠಿತ ಸಂಸ್ಥೆಗಳಾದ ಬಾಷ್, ಆಕ್ಸಿಸ್, ಗ್ಲೆನ್ಮಾರ್ಕ್, ಟಾಟಾ ಎಲೆಕ್ಟ್ರಾನಿಕ್ಸ್ ಮತ್ತು ಕ್ವೆಸ್ ಕ್ರಾಪ್, ಜಸ್ಟ್ ಡಯಲ್ ಹಾಗೂ ಹಲವಾರು ಪ್ರತಿಷ್ಠಿತ ಸಂಸ್ಥೆಗಳು ಈ ಒಂದು ಸಂದರ್ಶನದಲ್ಲಿ ಪಾಲ್ಗೊಳ್ಳುತ್ತವೆ. ಇದರ ಜೊತೆ ಸಂದರ್ಶನಕ್ಕೆ ಅಭ್ಯರ್ಥಿ ಏನು ನೋಂದಣಿ ಮಾಡಿದ್ದಾರೆ, ಆ ಅಭ್ಯರ್ಥಿಗಳಿಗೆ, ನೋಂದಾಯಿತ ಅಭ್ಯರ್ಥಿಗಳಿಗೆ ನಾವು ಪೂರ್ವ ಸಿದ್ಧತಾ ಸಂದರ್ಶನ ಪೂರ್ವ ಸಿದ್ಧತಾ ತರಬೇತಿಯನ್ನ ಆ, ದಿನಾಂಕ ರವಿವಾರ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹಮ್ಮಿಕೊಂಡಿದ್ದೇವೆ. ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯಲ್ಲೇ ಈ ಒಂದು ತರಬೇತಿಯನ್ನು ಹಮ್ಮಿಕೊಂಡಿದ್ದೇವೆ. ಯಾಕಂದ್ರೆ ಮಕ್ಕಳು, ಅಭ್ಯರ್ಥಿಗಳು ಡೈರೆಕ್ಟ್ ಆಗಿ ಇಂಟರ್ವ್ಯೂ ಫೇಸ್ ಮಾಡೋಕ್ಕಿಂತ ಪೂರ್ವ ಸಿದ್ಧತಾ ತರಬೇತಿಯಲ್ಲಿ ಪಾಲ್ಗೊಂಡು ಆ, ಅವ- ಸಂದರ್ಶನ ಯಾವ ರೀತಿ ಇರುತ್ತೆ, ಯಾವ ರೀತಿ ಫೇಸ್ ಮಾಡಬೇಕು ಅನ್ನುವಂಥ ಒಂದು ತರಬೇತಿಯನ್ನ ಈ ಒಂದು ಆ, ಸಂದರ್ಶನ ತರಬೇತಿಯಲ್ಲಿ ನಾವು ನೀಡ್ತಾ ಇದ್ದೇವೆ. ಇದು ಫಿಫ್ತ್ ಸ್ಟ್ಯಾಂಡರ್ಡ್ನಿಂದ ಹಿಡಿದು, ಐದನೇ ಕ್ಲಾಸ್ನಿಂದ ಹಿಡಿದು S S L C, P U C, degree, diploma, I T I ಮತ್ತು ಬಿ ಟೆಕ್, ಬಿ ವಿದ್ಯಾರ್ಹತೆ ಪಡೆದ ಆ, ಯು- ಯುವಕ ಯುವತಿಯರಿಗೆ ಇದರ ಈ ಒಂದು ಉದ್ಯೋಗ ಅವಕಾಶದ ಉದ್ಯೋಗ ಆ, ಅವಕಾಶ ಇದೆ. ಅದರ ಜೊತೆಗೆ ಆ, ಹ- ಅಂಗವಿಕಲಿಕರಿಗೂ ಸಹ ಈ ಒಂದು ಉದ್ಯೋಗ ಮೇಳದಲ್ಲಿ ಉದ್ಯೋಗ ಸಿಗುವಂತಹ ಅವಕಾಶವಿದೆ.
ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಬೇಕಾದ್ರೆ ಅವನು ಏನು ಮಾಡಬೇಕು?
ಸರ್, ನಮ್ಮಲ್ಲಿ ಒಂದು ಸ್ಕ್ಯಾನ್ ಕೋಡ್ ಇದೆ ಸರ್. ಆ ಸ್ಕ್ಯಾನ್ ಕೋಡ್ ಅನ್ನ ರಿಜಿಸ್ಟರ್ ಮಾಡಿದ್ರೆ, ಸ್ಕ್ಯಾನ್ ಮಾಡಿದ್ರೆ ಅದರಲ್ಲಿ ರಿಜಿಸ್ಟರ್ ಲಿಂಕ್ ಬರುತ್ತೆ. ಅವರು ಆ ರಿಜಿಸ್ಟರ್ನ ಫಾರ್ಮ್ ಅನ್ನ ಸಬ್ಮಿಟ್ ಮಾಡಿದ್ರೆ ನಮ್ಮಲ್ಲಿ ಇಲ್ಲಿ ಇನ್ಫಾರ್ಮೇಶನ್ ಬರುತ್ತೆ. ಅವರಿಗೆ ನಾವು ಪೂರ್ವ ಸಿದ್ಧತಾ ತರಬೇತಿಗೆ ಕರೆದು ಆ, ಅದರ ನಂತರ ಡೈರೆಕ್ಟ್ ಆಗಿ ಎಂಟನೇ ತಾರೀಕಿಗೆ ಸಂದರ್ಶನಕ್ಕೆ ರೋಟರಿ ಶಾಲೆ ಹತ್ರ, ರೋಟರಿ ಶಾಲೆಯಲ್ಲಿ ಸಂದರ್ಶನವನ್ನ ಇಟ್ಕೊಂಡಿದ್ದೇವೆ. ಅಲ್ಲಿಗೆ ಡೈರೆಕ್ಟ್ ಅವರು ಬಂದ್ರೆ ನಡೀತದೆ.
ಅದು ಇಲ್ಲದೇ ಇರುವಂಥ ಪರಿಸ್ಥಿತಿಯಲ್ಲಿ ನೇರವಾಗಿ ಅಭ್ಯರ್ಥಿ ಇಲ್ಲಿ ಬಂದು
ನೇರವಾಗಿ ಸಂದರ್ಶನಕ್ಕೆ ಹಾಜರಾಗಬಹುದು.
ಮಾಡ್ಕೋಬೇಕಂತೇಳಿ ವಿನಂತಿ ಮಾಡ್ತೀವಿ. ಯಾಕಂದ್ರೆ ನಮ್ಮ ಯುವಕರಿಗೆ ಏನೋ ಒಂದು ಜಾಬ್ ಸಿಗ್ಬೇಕಂದ್ರೆ ಬೆಂಗಳೂರು ಹೋಗ್ಬೇಕು, ಇಲ್ದ್ರೆ ಪುಣೆ ಹೋಗ್ಬೇಕು, ದೂರ ದೂರ ಅಂತ ಆ, ಬೇರೆ ಬೇರೆ ಒಂದು ಸಿಟಿಗಳಿಗೆ ಹೋಗ್ಬೇಕಾಗತ್ತೆ. ಬಟ್ ಇವತ್ತೇ ಸಾಫ್ಟೆಕ್ ಆಮೇಲೆ ಲಾಯನ್ಸ್ ಮತ್ತು ರೋಟರಿದವರು ಒಂದು ಅವಕಾಶ ಕೊಡ್ತಿದ್ದೀವಿ ಅವ್ರಿಗೆ. ಇಲ್ಲೇ ದಾಂಡೇಲಿಲೇ ಬಂದು ಇಲ್ಲೇ ರಿಕ್ರೂಟ್ ಆಗುವಂಥದ್ದೊಂದು ಸುವರ್ಣ ಅವಕಾಶ ಇದು. ಇವರು ತಪ್ಪದೇ ಎಲ್ಲ ಮಕ್ಕಳು ಇಲ್ಲಿ ಬಂದು ಎನ್ರೋಲ್ ಮಾಡ್ಕೊಂಡು ಈ ಒಂದು ಆ, ಏನು ಜಾಬ್ ಫೇರ್ ಮಾಡ್ತಿದ್ದೀವಿ, ಅದರ ಸದುಪಯೋಗ ಆ, ತಗೋಬೇಕು ಅಂತೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆದಂಥ ಅನೇಕ ವಿದ್ಯಾರ್ಥಿಗಳು ನಿರುದ್ಯೋಗಿಗಳಾಗಿರುವುದನ್ನು ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ. ಉದ್ಯೋಗ ಹುಡುಕಿಕೊಂಡು ಬೇರೆ ಕಡೆ ಹೋಗುವ ಬದಲು ಉದ್ಯೋಗ ಕೊಡಿಸುವಂಥ ಅವಕಾಶವನ್ನು ಸಾಫ್ಟೆಕ್ ಸಂಸ್ಥೆ ದಾಂಡೇಲಿಯ ಯುವಜನತೆಗೆ ಮಾಡಿಕೊಡ್ತಾ ಇರೋದು ಬಹಳ ಸಂತೋಷದ ಒಂದು ಸಂಗತಿ. ವಿವಿಧ ಕಂಪನಿಗಳು, ಬಾಷ್ ಮತ್ತು ಇತರೆ ಕೆಲವು ಪ್ರತಿಷ್ಠಿತ ಕಂಪನಿಗಳು ಇಲ್ಲಿ ಬರುವ ಸಾಧ್ಯತೆ ಇರೋದರಿಂದ ಅನೇಕರಿಗೆ ಉದ್ಯೋಗ ಅವಕಾಶ ಸಿಗುವ ಸಾಧ್ಯತೆ ಇಲ್ಲಿದೆ. ನಮ್ಮ ಒಂದು ಅನಿಸಿಕೆಯ ಪ್ರಕಾರ, ಬಾಷ್ ಅವರು ಮಾಹಿತಿ ಕೊಟ್ಟಾಗೆ ಕನಿಷ್ಠ ಒಂದು ನೂರು ಕನಿಷ್ಠ ನೂರು I T I ವಿದ್ಯಾರ್ಥಿಗಳಿಗೆ ಅವರಲ್ಲಿ ಅವಕಾಶ ಇದೆ ಅಂತೇಳಿ ಸುದ್ದಿ ಬಂದಿದೆ. ಇದರ ಜೊತೆಗೆ ಬೇರೆ ಬೇರೆ ಉದ್ಯೋಗ ನೀಡುವಂತಹ ಸಂಸ್ಥೆಗಳಲ್ಲಿ ಕೂಡ ಅನೇಕರು ವಿದ್ಯೆಯನ್ನು ಪಡೆದಂಥ ಒಂದು ಅರ್ಹತೆಯ ಮೇಲೆ ಅವರಿಗೆ ಉದ್ಯೋಗ ಅವಕಾಶ ಸಿಗುವ
ಮನವಿಯನ್ನು ಮಾಡಿದಾಗ ಇದರಲ್ಲಿ ಸಹ ಅವರು
ಸರ್ಕಾರ.
ಸಹಾಯ ಸಹಕಾರ ಮಾಡುವ ಸಲುವಾಗಿ ಮುಂದಾಗಿದ್ದಾರೆ.
कहना है कि सॉफ्टेक कंप्यूटर की तरफ से सर ने जो कदम उठा रहे हैं बेरोज़गारी के लिए, काफ़ी <clears throat> बच्चे बेरोज़गार होकर रोड पे घूम रहे हैं, इनको रोज़गार देना ही एक बहुत बड़ा अच्छा कार्य है और ये सराहनीय कार्य कर रहे हैं, इसलिए मैं इनको प्रशंसा करता हूँ।
सबसे बड़ा जो है आज अनएम्प्लॉयमेंट हो गया है इस देश में, सबसे ज़्यादा बेरोज़गारी हो गई है। अगर एक आदमी को रोज़गार मिलता है तो दस आदमी का अपने परिवार का पालन पोषण कर सकता है। तो ये जो है एक <clears throat> social media के प्लेटफार्म से सब कंपनियों को इनवाइट करके ये एक सराहनीय कार्य कर रहे हैं। मैं इनका प्रशंसा करता हूँ और ये आगे चल के इन्होंने बोला भी है कि बड़ा स्तर पे करेंगे। इससे हमके डांडेली वासियों को बहुत ही बेनिफिट मिलेगा, चाहे कहीं भी सिलेक्शन हो, बट यहाँ पे अगर यहाँ से उनका चयन होगा तो इजी हो जाएगा। डांडेली में सारे बच्चे जो अनएम्प्लॉयड है वो जाके अपना जो है वहाँ पे परीक्षा देंगे या जो भी है फार्म भरेंगे ऑनलाइन और सेलेक्ट होके जाएंगे। और यहाँ पे रोटरी क्लब से हमारे बिरादर सर राहुल बाबा जी प्रेसिडेंट सर, पाटिल सर हमारे लायंस क्लब से सर भी हैं, लायंस क्लब से रियाज जी, ये खुद सॉफ्टेक के ओनर भी लायंस से ही हैं, तो ये बहुत सराहनीय कार्य है।